ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ ಆಪರೇಷನ್ ಸಿಂಧೂರ ನಂತರ ಎರಡನೇ ಬಾರಿಗೆ ಅಮೆರಿಕಕ್ಕೆ ಹೋಗಿದ್ದಾನೆ. ಅಮೆರಿಕದಲ್ಲಿ ನಿಂತ್ಕೊಂಡು ನಾವು ಭಾರತವನ್ನು ಬಿಡಲ್ಲ, ಭಾರತ ನಮ್ಮ ತಂಟೆಗೆ ಬಂದರೆ ನಮ್ಮ ಹತ್ರ ಕೂಡ ಅಣು ಬಾಂಬ್ ಇದ್ದಾವೆ, ನಮ್ಮ ಹತ್ರ ಕೂಡ ಮಿಸೈಲ್ ಇದ್ದಾವೆ, ನಾವು ಒಂದು ಸಲ ಎಲ್ಲವನ್ನ ಹೊರಗೆ ತೆಗೆದ್ರೆ ಅರ್ಧ ಜಗತ್ತೇ ನಾಶ ಆಗಿಬಿಡುತ್ತೆ ಅನ್ನೋದನ್ನು ಹೇಳ್ಕೊಂಡಿದ್ದಾನೆ. ಅದರ ಜೊತೆಗೆ ಸಿಂಧೂ ನದಿ ಭಾರತದ್ದಲ್ಲ, ನಮಗೆ ಸಿಂಧೂ ನದಿ ನೀರನ್ನು ಬಿಡದೇ ಇದ್ದರೆ ಅದಕ್ಕೆ ಅಣೆಕಟ್ಟು ನಿರ್ಮಾಣ ಮಾಡಿದರೆ 10 ಮಿಸೈಲ್ ದಾಳಿ ಮಾಡಿ ಅದನ್ನು ಉಡಾಯಿಸಿ ಬಿಡ್ತೀನಿ ಅಂತ ಹೇಳ್ಕೊಂಡಿದ್ದಾನೆ. ಇನ್ನೊಂದು ಕಡೆ ಪಾಕಿಸ್ತಾನ ಆಪರೇಷನ್ ಸಿಂಧೂರ ನಂತರ ತನ್ನ ವಾಯು ಪ್ರದೇಶವನ್ನು ಭಾರತದ ವಿಮಾನಗಳಿಗೆ ಮುಚ್ಚಿತ್ತು. ಅದರಿಂದ ಪಾಕಿಸ್ತಾನಕ್ಕೆ ಆಗಿರೋ ಒಟ್ಟು ನಷ್ಟ ಪಾಕಿಸ್ತಾನವನ್ನೇ ಉಡಾಯಿಸ್ತಾ ಇದೆ ಅನ್ನೋದನ್ನು ಪಾಕಿಸ್ತಾನದ ಗ್ರೇಟ್ ಪತ್ರಿಕೆ the Don ಹೇಳಿದೆ. ಹಾಗಾದರೆ ಪಾಕಿಸ್ತಾನದ ಮುಲ್ಲಾ ಮುನೀರನ ಕಷ್ಟ ಏನು? ಅಮೆರಿಕದ ತೊಡೆಯ ಮೇಲೆ ಕೂತ್ಕೊಂಡು ಬಿಡ್ತಾ ಇರೋ ಬೊಗಳೆ ಏನು? ಅದೆಲ್ಲ ಸಾಧ್ಯ ಇದೆಯಾ? ಪಾಕಿಸ್ತಾನದ ವಾಯು ಪ್ರದೇಶವನ್ನು ಮುಚ್ಚಿದ್ದಕ್ಕೆ ಆಗಿರೋ ನಷ್ಟ ಎಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಆಪರೇಷನ್ ಸಿಂಧೂರ ಆಯಿತು. ಅದಾದ ನಂತರ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಪಾಕಿಸ್ತಾನದ ಜನರಲ್ ಆಗಿದ್ದ ಮುನೀರನಿಗೆ ಸೋತ್ರೂ ಪರವಾಗಿಲ್ಲ, ಪಾಕಿಸ್ತಾನ ಹೊಡೆಸ್ಕೊಂಡು ಹೊಗೆ ಹಾಕೊಂಡ್ರೂ ಪರವಾಗಿಲ್ಲ, ಈ ಬಡ್ಡಿ ಮಗ ನನ್ನ ಮಗ ಮುನೀರನಿಗೆ ಫೇಲ್ ಆದರೂ ಪರವಾಗಿಲ್ಲ, ಫೀಲ್ಡ್ ಮಾರ್ಷಲ್ ಮಾಡಿ ಅಂತ ಫೀಲ್ಡ್ ಮಾರ್ಷಲ್ ಮಾಡಿಸೇ ಬಿಟ್ರು. ಅದಾದ ನಂತರ ಮುನೀರ್ ಅಮೆರಿಕಕ್ಕೆ ಹೋದ. ಟ್ರಂಪ್ ಜೊತೆ ಕೂತ್ಕೊಂಡು ಒಂದಷ್ಟು ಬಿರಿಯಾನಿಯನ್ನು ತಿಂದ. ಎಷ್ಟೇ ಆದರೂ ಅವ್ರ ಹಬ್ಬ ಇದ್ದಂಗೆ ಅನಿಸುತ್ತೆ, ಹಂಗಾಗಿ ತಿಂದಿರ್ತಾನೆ ಬಿಡಿ. ಆಮೇಲೆ ಬಲೂಚಿಸ್ತಾನವನ್ನು ಅಮೆರಿಕಕ್ಕೆ ಮಾರಾಟ ಮಾಡೋ ಒಂದಷ್ಟು ಮಾತುಕತೆಗಳನ್ನು ಮಾಡಿಕೊಂಡ್ರು. ಅಲ್ಲಿಂದ ಮತ್ತೆ ವಾಪಸ್ ಪಾಕಿಸ್ತಾನಕ್ಕೆ ಬಂದಿದ್ದ. ಅಲ್ಲಿಂದ ಬಂದ ನಂತರ ಭಾರತದ ಬಗ್ಗೆ ಮಾತಾಡೋಕೆ ಮುನೀರ್ಗೆ ಮೀಟರ್ ಇರಲಿಲ್ಲ. ಇನ್ನು ಮ್ಯಾಟರ್ ಅನ್ನೋದು ಅವನಿಗೆ ಮೊದಲೇ ಇಲ್ಲ. ಹಾಗಾಗಿ ಮಾತಾಡೋ ಧೈರ್ಯವನ್ನು ಮಾಡಲಿಲ್ಲ. ಆದರೆ ಈಗ ಅಮೆರಿಕಕ್ಕೆ ಆಪರೇಷನ್ ಸಿಂಧೂರ ನಂತರ ಎರಡನೇ ಬಾರಿಗೆ ಹೋಗಿದ್ದಾನೆ. ಅಲ್ಲಿಗೆ ಇವನು ಹೋಗಿದ್ದು ಟ್ಯಾಂಪದಲ್ಲಿ ಸೆಂಟ್ರಲ್ ಕಮಾಂಡ್ನ ಕಮಾಂಡರ್ ಜನರಲ್ ಮೈಕಲ್ ಇ ಕುರಿಲ್ಲಾ ಅವರ ನಿವೃತ್ತಿ ಸಮಾರಂಭ ಮತ್ತು ಅಡ್ಮಿರಲ್ ಬ್ರಾಡ್ ಕೂಪರ್ ಅವರ ಅಧಿಕಾರ ಸ್ವೀಕಾರ ಗುರುತಿಸೋ ಕಮಾಂಡ್ ಬದಲಾವಣೆ ಸಮಾರಂಭಕ್ಕೆ. ಅದನ್ನು ಮುಗಿಸ್ಕೊಂಡು ಒಂದಷ್ಟು ಬಿರಿಯಾನಿಯನ್ನು ತಿಂದ್ಕೊಂಡು ಹಾಕೋ 4 ಪೀಸು ಕಬಾಬು ತಿಂದು ಬರೋದನ್ನು ಬಿಟ್ಟು ಅಲ್ಲೂ ಭಾರತದ ವಿರುದ್ಧ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ. ಈ ಮುಲ್ಲಾ ಮುನೀರ್ ಊಟವನ್ನು ಮಾಡ್ತಾ ಮಾಡ್ತಾ ಒಂದಷ್ಟು ಮಾತುಗಳನ್ನು ಆಡೋಕೆ ಶುರು ಮಾಡ್ತಾನೆ. ನಾವು ಪರಮಾಣು ರಾಷ್ಟ್ರ, ನಾವು ಕುಸಿತಾ ಇದ್ದೀವಿ ಅಂತ ನಮಗೆ ಅನ್ನಿಸಿಬಿಟ್ರೆ, ಯಾರಾದರೂ ಭಾವಿಸಿದ್ರೆ ನಮ್ಮೊಂದಿಗೆ ಅರ್ಧದಷ್ಟು ಪ್ರಪಂಚವನ್ನು ನಾಶಪಡಿಸ್ತೀವಿ ಅನ್ನೋದನ್ನು ಹೇಳ್ಕೊಂಡಿದ್ದಾನೆ. ಅಲ್ಲಿಗೆ ನಾವು ಯಾವತ್ತಿದ್ರೂ ಬಡ್ಡಿ ಮಗೊಂದು ಡೇಂಜರು, ಇಡೀ ಪ್ರಪಂಚ ನಮ್ಮನ್ನೆಲ್ಲ ನಂಬ್ಕೋಬೇಡಿ, ನಾವು ನಿಮ್ಮನ್ನು ಸುಟ್ಟು ಹಾಕ್ಬಿಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾನೆ. ಅಂದರೆ ಇವನ ಅರ್ಥ ಇವನಿಗೆ ಬೇಕಾದಷ್ಟು ಆಯುಧಗಳನ್ನು ಅಮೆರಿಕ ಕೊಟ್ಟುಬಿಡುತ್ತೆ, ಮುಂದೆ ನಾವೇನೋ ದಬಾಕ್ತೀವಿ ಅಂತ ಯೋಚನೆ ಮಾಡ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ ರೀ. ಒಟ್ಟಿನಲ್ಲಿ ಭಯೋತ್ಪಾದಕ ದೇಶ ಹೆಂಗಿರುತ್ತೆ, ಅವರ ಯೋಚನೆಗಳು ಹೇಗಿರುತ್ತೆ ಅನ್ನೋದನ್ನು ಮತ್ತೆ ಅಮೆರಿಕದಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದಾನೆ. ಇನ್ನು ಸಿಂಧೂ ಜಲ ಒಪ್ಪಂದದ ಬಗ್ಗೆ ಮಾತಾಡಿರೋ ಮುನೀರ್, ಭಾರತ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸಿರೋ ಕ್ರಮ 250 ಮಿಲಿಯನ್ ಜನರನ್ನ ಹಸಿವಿನಿಂದ ಬಳಲೋ ಹಾಗೆ ಮಾಡಿದೆ. ಭಾರತ ಅಣೆಕಟ್ಟು ನಿರ್ಮಾಣ ಮಾಡೋವರೆಗೂ ನಾವು ನೋಡ್ತಾ ಇರ್ತೀವಿ, ಅದನ್ನು ಕಾಯ್ತಾ ಇರ್ತೀವಿ. ಅಣೆಕಟ್ಟು ನಿರ್ಮಾಣ ಮುಗಿದ ನಂತರ ಫಿರ್ 10 ಕ್ಷಿಪಣಿ ಸೆ ಫಾರಿಕ್ ಕಾರ್ಡೆಂಗೆ, ಅಂದರೆ ಕೇವಲ 10 ಕ್ಷಿಪಣಿಗಳಲ್ಲಿ ಅದನ್ನು ನಾಶಪಡಿಸ್ತೀವಿ ಅನ್ನೋದನ್ನು ಅಲ್ಲಿರೋ ಮಾಧ್ಯಮಗಳ ಮುಂದೆ ಬಿಲ್ಡಪ್ ಕೊಟ್ಕೊಂಡು ಹೇಳ್ಕೊಂಡಿದ್ದಾನೆ. ಅಲ್ಲ ರೀ, ಭಾರತ ಅಣೆಕಟ್ಟು ಕಟ್ಟೋವರೆಗೂ ಸುಮ್ಮನೆ ಇರ್ತಾನಂತೆ, ಕಟ್ಟಿ ಆದಮೇಲೆ ನಾಶಪಡಿಸ್ತಾನಂತೆ. ಅದ್ಯಾಕೆ ಮೊದಲೇ ಅದನ್ನು ಕಟ್ಟದ ರೀತಿ ನೋಡ್ಕೋಬಹುದಲ್ವಾ, ತಡಿಬಹುದಲ್ವಾ? ಅದನ್ನು ಬಿಟ್ಟು ಅಮೆರಿಕದಲ್ಲಿ ಕೂತ್ಕೊಂಡು ಬಿಟ್ಟಿ ಬಿರಿಯಾನಿ ತಿಂತ ಇಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ. ಇರಲಿ ಬಿಡಿ, ಮಾತಾಡ್ಕೊಳ್ಳಿ. ಆಗ ತಾನೇ ಅಮೆರಿಕ ಅವನಿಗೂ ಹಳಸಿದ ಬಿರಿಯಾನಿ ಹಾಕೋದು, 4 ಪೀಸು ಕಿತ್ತು ಹೋದ ಕಬಾಬು ಹಾಕೋದು. ಇನ್ನು ಪಾಕಿಸ್ತಾನ ಭಯೋತ್ಪಾದನಾ ನಿಗ್ರಹ ಪ್ರಯತ್ನಗಳಲ್ಲಿ ಅದ್ಭುತ ಪಾಲುದಾರ ಅಂತ US general ಬಣ್ಣಿಸಿದ ಕೇವಲ ಒಂದು ತಿಂಗಳಲ್ಲೇ ಮುನೀರ್ಗೆ ಈ ಭೇಟಿಗೆ ಅವಕಾಶವನ್ನು ಅಮೆರಿಕ ಮಾಡಿಕೊಟ್ಟಿದೆ. ಆದರೂ ಅಮೆರಿಕದ ಯಾವುದೇ ಮೂಲಗಳು ಕೂಡ USನಲ್ಲಿ ಮುಲ್ಲಾ ಮುನೀರ್ ವಾಸ್ತವ್ಯ ಹೂಡಿದ್ದಾನೆ ಅನ್ನೋ ವಿವರಗಳನ್ನು ಹಂಚಿಕೊಳ್ತಾ ಇಲ್ಲ. ಇದೆಲ್ಲದರ ಮಧ್ಯೆ ಅಮೆರಿಕದ ಸೇನಾ ಮುಖ್ಯಸ್ಥರು, ಹಿರಿಯ ರಾಜಕೀಯ ನಾಯಕರು ಮತ್ತು ಮಿಲಿಟರಿ ನಾಯಕತ್ವ ಹಾಗೆ ಪಾಕಿಸ್ತಾನಿ ವಲಸೆಗಾರ ಸದಸ್ಯರ ಜೊತೆ ಉನ್ನತ ಮಟ್ಟದ ಸಂವಾದದಲ್ಲಿ ಮುನೀರ್ ಭಾಗವಹಿಸಿದ್ದ ಅನ್ನೋದಾಗಿ ಹೇಳಲಾಗ್ತಾ ಇದೆ. ಇಲ್ಲಿ ಮುನೀರ್ ಪಾಕಿಸ್ತಾನಿ ವಲಸೆಗಾರರ ಜೊತೆ ಸಂವಾದವನ್ನ ಮಾಡಿ ಪಾಕಿಸ್ತಾನದ ಉಜ್ವಲ ಭವಿಷ್ಯದಲ್ಲಿ ವಿಶ್ವಾಸವನ್ನು ನೀವು ಇಟ್ಕೊಳ್ಳಿ ಮತ್ತೆ ಹೂಡಿಕೆಗಳನ್ನು ಆಕರ್ಷಿಸೋಕೆ ಸಕ್ರಿಯವಾಗಿ ನೀವು ಕೊಡುಗೆಗಳನ್ನು ನೀಡ್ತಾ ಇರಿ ಅನ್ನೋ ಒತ್ತಾಯವನ್ನು ಮಾಡಿದ್ದಾನಂತೆ. ಪಾಕಿಸ್ತಾನದ ಪ್ರಗತಿ ಮತ್ತು ಅಭಿವೃದ್ಧಿಯನ್ನು ಬೆಂಬಲಿಸುವ ಬದ್ಧತೆಯನ್ನು ನೀವು ವಲಸೆಗಾರರಾದವರು ಇಟ್ಕೊಳ್ಳಿ ಅನ್ನೋದನ್ನು ಅಲ್ಲಿನ ಸೇನೆ ಕೂಡ ಅವರಿಗೆ ಹೇಳಿದ್ಯಂತೆ. ಅಲ್ಲ ರೀ, ಪಾಕಿಸ್ತಾನದಿಂದ ವಲಸೆ ಬಂದವರು ಅಲ್ಲಿ ತಿನ್ನೋಕೆ ಗತಿ ಇಲ್ಲ ಅಂತ ಅಮೆರಿಕಾಗೆ ಹೋಗಿ ದುಡ್ಕೊಂಡು ಇಲ್ಲ ಅಂದರೆ ಕಳ್ತನ ಮಾಡಿಕೊಂಡು ತಿಂತಾ ಇದ್ದಾರೆ. ಅವರನ್ನು ತಿರ್ಕೊಂಡು ತಿನ್ನೋರನ್ನ ಹಿಡ್ಕೊಂಡು ಅದೇನೋ ಮಾಡಿದ್ರಂತೆ ಅಂತ ಹಾಗೆ ಈ ಮುಲ್ಲಾ ಮುನೀರ್ ಭಿಕ್ಷೆಯನ್ನು ಬೇಡ್ತಾ ಪಾಕಿಸ್ತಾನಕ್ಕೆ ಕೊಡುಗೆಯನ್ನು ಕೊಡಿ ಅಂತಿದ್ದಾನೆ. ಅವರು ಕೊಡುಗೆ ಕೊಡೋ ಮಟ್ಟಕ್ಕೆ ಇದ್ದಿದ್ರೆ ಪಾಕಿಸ್ತಾನದಿಂದ ಅಮೆರಿಕಕ್ಕೆ ವಲಸೆ ಯಾಕ್ರಿ ಹೋಗ್ತಾ ಇದ್ರು? ಅಲ್ಲಿ ಹೋಗಿ ಯಾವುದೋ ಕಸ ಗುಡಿಸೋ ಕೆಲಸನೋ ಟಾಯ್ಲೆಟ್ ತೊಳೆಯೋ ಕೆಲಸನೋ ಯಾಕ್ರಿ ಮಾಡ್ತಾ ಇದ್ರು? ಹಾಳಾಗಿ ಹೋಗ್ಲಿ ಬಿಡಿ. ಆದರೂ ಅಮೆರಿಕದ ತೊಡೆಯ ಮೇಲೆ ಕೂತ್ಕೊಂಡು ಭಾರತ ಸಿಂಧು ನದಿಗೆ ಅಣೆಕಟ್ಟನ್ನು ಮೊದಲು ಕಟ್ಟಲಿ, ಆಮೇಲೆ ನಾವು 10 ಮಿಸೈಲ್ ದಾಳಿ ಮಾಡಿ ನಾಶವನ್ನು ಮಾಡ್ತೀವಿ ಅಂತಿದ್ದಾನಲ್ಲ, ಇವನನ್ನು ನೋಡಿ ಅದೆಲ್ಲಿಂದ ನಗಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕಟ್ಟುವಾಗ ಅದೇನು ಕಿತ್ತು ಗುಡ್ಡೆ ಹಾಕ್ತಾ ಇರ್ತಾನ.
ಅದನ್ನು ಬಿಟ್ಟು ಕಟ್ಟಿದ ಮೇಲೆ ನಾಶ ಮಾಡ್ತೀವಿ ಅಂತಿದ್ದಾನೆ. ಹಾಗೇನಾದರೂ ಮಾಡೋಕ್ಕೆ ಬಂದರೆ ಪಾಕಿಸ್ತಾನದ ಕತೆ ಏನಾಗುತ್ತೆ ಅನ್ನೋದನ್ನು ನಾನೇನು ಹೇಳಬೇಕಾ? ಅದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಒಂದು ಸಲ ಇವನು ನಿದ್ದೆಗಣ್ಣಲ್ಲಿ ಯೋಚನೆ ಮಾಡಿಕೊಂಡ್ರೆ ಅವನಿಗೂ ಗೊತ್ತಾಗುತ್ತೆ. ಬಿರಿಯಾನಿ ಹಾಕಿದ್ರು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರ್ತಾನೆ. ಹಂದಿಗಳು ಎಲ್ಲೇ ಹೋದರೂ ಈ ಹೇಸಿಗೆ ತಿನ್ನೋದನ್ನು ಬಿಡಲ್ಲ ನೋಡಿ. ಹಾಗೆ ಇವನು ಅಮೆರಿಕದಲ್ಲಿ ಒಂದಷ್ಟು ಹೇಸಿಗೆ ಸಿಗುತ್ತೆ ಅಂತ ಆ ಹೇಸಿಗೆಗೆ ಬಾಯನ್ನು ಹಾಕೊಂಡು ಏನೇನೋ ಮಾತಾಡ್ತಾ ಇದ್ದಾನೆ. ಹುಚ್ಚು ನಾಯಿಯ ಹಾಗೆ ಬೊಗಳ್ತಾ ಇದ್ದಾನೆ. ಬೊಗಳಲಿ ಬಿಡಿ, ಅದಕ್ಕೆಲ್ಲ ಅತಿಯಾಗಿ ತಲೆಯನ್ನು ಕೆಡಿಸಿಕೊಳ್ಳೋಕೆ ಆಗಲ್ಲ. ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕು. ಆ ಕೆಲಸವನ್ನು ನಮ್ಮ ಸೇನೆ ಈಗಾಗಲೇ ಮಾಡ್ತಾ ಇದೆ. ಇನ್ನು ಮೊನ್ನೆಯಷ್ಟೇ ನಮ್ಮ ಸೇನೆ ಪಾಕಿಸ್ತಾನದ ಒಟ್ಟು 6 ಫೈಟರ್ ಜೆಟ್ಗಳನ್ನು ಹೊಡೆದುರುಳಿಸಿದ್ದೀವಿ ಅನ್ನೋದನ್ನು ಹೇಳ್ಕೊಂಡಿತ್ತು. ಆದರೆ ಈ ಮುಲ್ಲಾ ಮುನೀರ್ ಮಾತ್ರ ನಮ್ಮ ಯಾವುದೇ ಫೈಟರ್ ಜೆಟ್ಗಳನ್ನು ಭಾರತ ಹೊಡೆದಿಲ್ಲ ಅನ್ನೋ ಸುಳ್ಳುಗಳನ್ನು ಮತ್ತೆ ಹೇಳೋಕೆ ಶುರು ಮಾಡಿದ್ದಾನೆ. ಯಾಕಂದರೆ ಸುಳ್ಳನ್ನು ಹೇಳಿಲ್ಲ ಅಂದರೆ ಟ್ರಂಪ್ ಜೊತೆ ಸ್ನೇಹ ಬೆಳೆಸೋಕೆ ಆಗತ್ತಾ? ಟ್ರಂಪ್ ಒಬ್ಬ ಸುಳ್ಳುಗಾರ, ಯಾವನ ಜೊತೆಗೆ ಇವನೊಬ್ಬ ಸುಳ್ಳುಗಾರ. ಒಳ್ಳೆಯ ಫ್ರೆಂಡ್ಶಿಪ್ ಬಿಡ್ರಿ. ಆದರೂ ಅಮೆರಿಕಕ್ಕೆ ಯಾರು ಒಳ್ಳೆಯ ಸ್ನೇಹಿತ ಆಗಿರ್ತಾನೋ ಆ ದೇಶದ ಮೇಲೆ ಮುಂದಿನ ಟ್ಯಾರಿಫ್ ಯುದ್ಧ ನಡೆಯುತ್ತೆ ಅನ್ನೋದನ್ನು ಪಾಕಿಗಳು ಮರೆತು ಹೋಗಿರಬೇಕು. ಅವರಿಗೆ ಟ್ಯಾರಿಫ್ ಯುದ್ಧ ಆದ್ರೇನು, ಯಾವ ಯುದ್ಧ ಆದ್ರೇನು, ಅವರ ಬಾಳು ಅದೇ ಅಲ್ವೇ. ಆದರೂ ಅದೆಂಥದ್ದು ತೈಲವನ್ನು ಪಾಕಿಸ್ತಾನದಲ್ಲಿ ತೆಗೆಯೋಕೆ ಅಮೆರಿಕ ಹೊರಟಿದೆ. ಅದನ್ನು ಒಂದು ಬಾಟ್ಲಲ್ಲಿ ತುಂಬಿಕೊಂಡು ಹಿಡ್ಕೊಂಡು ಟೆಸ್ಟ್ ಮಾಡೋಕೆ ಏನಾದರೂ ಮುಲ್ಲಾ ಮುನೀರ್ ಅಮೆರಿಕಕ್ಕೆ ಹೋಗಿದ್ದಾನ ಅಂತ ಎಲ್ಲರೂ ಈಗ ಟ್ರೋಲ್ ಮಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಆದರೂ ಮುಲ್ಲಾ ಮುನೀರ್ ಗ್ರೇಟ್ ಬಿಡಿಪ್ಪ. ಯಾಕಂದರೆ ಯುದ್ಧವನ್ನೇ ಮಾಡದೆ ಫೀಲ್ಡ್ ಮಾರ್ಷಲ್ ಆಗಿದ್ದಾನೆ ಅಂದರೆ ಅವನ ಪರಾಕ್ರಮ ಅದೆಂಥದ್ದು ಅಂತ ಯೋಚನೆಯನ್ನ ಮಾಡಿ. ಗೆಳೆಯರೆ, ಇದೆಲ್ಲ ಅಮೆರಿಕದಲ್ಲಿ ನಡೀತಾ ಇದ್ರೆ ಅಮೆರಿಕದಲ್ಲಿ ಮುಲ್ಲಾ ಮುನೀರ್ ಅಮೆರಿಕವನ್ನು ಮೆಚ್ಚಿಸೋಕೆ ಭಾರತದ ವಿರುದ್ಧ ಮಾತಾಡ್ತಾ ಇದ್ರೆ ಪಾಕಿಸ್ತಾನದ ಅತೀ ನಂಬಿಕಸ್ಥ ಪತ್ರಿಕೆ the Don ಪತ್ರಿಕೆ ಒಂದು ಸತ್ಯವನ್ನು ಹೊರಗೆ ಹಾಕ್ತಾ ಇದೆ. ಅದೇನಂದ್ರೆ, ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನ ಭಾರತದ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ಬಂದ್ ಮಾಡಿತ್ತು. ಅದರಿಂದ ಪಾಕಿಸ್ತಾನಕ್ಕೆ ಸಾಕಷ್ಟು ಆದಾಯ ವಂಚಿತ ಆಗಿದೆ. ಕಳೆದ ಏಪ್ರಿಲ್ 24ನೇ ತಾರೀಕಿಂದ ಜೂನ್ 30ನೇ ತಾರೀಕಿನವರೆಗೆ, ಅಂದರೆ ಸುಮಾರು 2 ತಿಂಗಳಲ್ಲಿ 410 ಕೋಟಿ ನಷ್ಟ ಭಾರತದಿಂದ ಪಾಕಿಸ್ತಾನಕ್ಕೆ ಆಗಿದೆ. ಪ್ರತಿದಿನ 100ರಿಂದ 150 ಭಾರತದ ವಿಮಾನಗಳು ಪಾಕಿಸ್ತಾನದ ವಾಯು ಪ್ರದೇಶದಲ್ಲಿ ಹಾದು ಹೋಗ್ತಾ ಇದ್ವು. ಪಾಕಿಸ್ತಾನದ ಏರ್ ಸ್ಪೇಸ್ನಲ್ಲಿ ಒಂದು ದಿನಕ್ಕೆ 20% ಟ್ರಾಫಿಕ್ ಜಾಮ್ ಭಾರತದ ವಿಮಾನಗಳದ್ದೇ ಆಗಿತ್ತು. ಆದರೆ ಈಗ ಅದನ್ನು ಬಂದ್ ಮಾಡಿದ್ದಕ್ಕೆ 410 ಕೋಟಿ ಆದಾಯ ನಷ್ಟ ಆಗಿದೆ ಅನ್ನೋದನ್ನು ಡಾನ್ ಪತ್ರಿಕೆ ವರದಿ ತಿಳಿಸ್ತಾ ಇದೆ. ಇದೇ ರೀತಿ 2019ರಲ್ಲೂ ಭಾರತೀಯ ವಿಮಾನಗಳಿಗೆ ವಾಯು ಪ್ರದೇಶವನ್ನು ಮುಚ್ಚಿ ಪಾಕಿಸ್ತಾನ 228 ಕೋಟಿ ನಷ್ಟವನ್ನು ಮಾಡಿಕೊಂಡಿತ್ತು. ಅದು ಈಗ ಮತ್ತೆ ಪುನರಾವರ್ತನೆ ಆಗ್ತಾ ಇದೆ. ಅದೇನೇ ಆದರೂ ಪಾಕಿಗಳಿಗೆ ಇದೆಲ್ಲ ದೊಡ್ಡ ನಷ್ಟ ಅಲ್ಲ ಬಿಡಿ. ಯಾಕಂದರೆ ಮುಲ್ಲಾ ಮುನೀರ್ ಮನಸ್ಸು ಮಾಡಿದರೆ ಟ್ರಂಪ್ ಜೊತೆ ಮಾತಾಡಿ ಅಮೆರಿಕದ ವಿಮಾನಗಳು ಜಗತ್ತಿನ ಯಾವುದೇ ಮೂಲೆಗೆ ಹೋಗೋದಾದರೂ ಪಾಕಿಸ್ತಾನದ ವಾಯು ಪ್ರದೇಶದ ಮೂಲಕ ಹಾರಾಟ ಮಾಡೋಕ್ಕೆ ಹೇಳ್ತಾನೆ. ಆದ್ದರಿಂದ ಪಾಕಿಸ್ತಾನಕ್ಕೆ ಡಬಲ್ ಡಬಲ್ ಲಾಭ ಆಗಬಹುದು. ಆದರೂ ಎರಡು ಎಡವಟ್ಟುಗಳು ಅಂದರೆ ಡೊನಾಲ್ಡ್ ಟ್ರಂಪು ಮತ್ತು ಮುಲ್ಲಾ ಮುನೀರು ಸೇರಿಕೊಂಡು ಏನೋ ಮಾಡ್ತಾ ಇದ್ದಾರೆ ಅನ್ನೋದು ಯಾವ ಬಡ್ಡಿ ಮಗನಿಗೂ ಗೊತ್ತಿಲ್ಲ ಅಂತ ಅಲ್ಲ. ಬಲೂಚಿಸ್ತಾನದಲ್ಲಿರೋ ಒಂದಷ್ಟು ಖನಿಜ ಸಂಪತ್ತನ್ನು ದೋಚೋಕೆ ಅಮೆರಿಕ ಪ್ಲಾನ್ ಮಾಡಿಕೊಂಡಿದೆ. ಮುಲ್ಲಾ ಮುನೀರ್ ಅದಕ್ಕೆ ಸಾಥ್ ಕೊಟ್ಟು ಅಮೆರಿಕದಿಂದ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನು ತಗೊಳ್ಳೋಕೆ ಪ್ಲಾನ್ ಮಾಡಿಕೊಂಡಿದ್ದಾನೆ. ಆದರೆ ಅದನ್ನೆಲ್ಲ ಮಾಡೋದು ಅಷ್ಟೊಂದು ಸುಲಭನಾ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಬಲೂಚ್ ಹೋರಾಟಗಾರರು ಇಷ್ಟೆಲ್ಲ ಪಾಕಿಸ್ತಾನದ ಸೇನೆಯನ್ನು ಹೊಡೆದು ಹೊಡೆದು ಜನ್ನತ್ಗೆ ಪಾರ್ಸಲ್ ಮಾಡಿ ಅಲ್ಲಿ 78 ಅಕ್ಷತ ಕನ್ಯೆಯರ ಜೊತೆಗೆ ಡುಯೆಟ್ ಹಾಡ್ಕೊಳ್ಳಿ ಅಂತ ಕಳಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಮುಲ್ಲಾ ಮುನೀರ್ ನಾನು ಕೊಡ್ತೀನಿ ನೀವು ತಗೊಳ್ಳಿ ಅಂತ ಬಲೂಚಿಸ್ತಾನವನ್ನು ಕೊಟ್ಟರೆ ಅಮೆರಿಕ ಓಡಿ ಹೋಗಿ ಅಲ್ಲಿ ಖನಿಜ ಸಂಪತ್ತನ್ನು ಹೊರಕ್ಕೆ ತೆಗೆಯೋದು ಅಷ್ಟೊಂದು ಸುಲಭ ಅಲ್ಲ. ಅಲ್ಲೂ ಬೇಕಾದಷ್ಟು ಸವಾಲುಗಳಿವೆ. ಆದರೂ ಟ್ರಂಪ್ ತೊಡೆಯ ಮೇಲೆ ಮುನೀರ್, ಅಮೆರಿಕದ ತೊಡೆಯ ಮೇಲೆ ಪಾಕಿಸ್ತಾನ ಅನ್ನೋ ಹಾಗೆ ಮುನೀರ್ ಅಮೆರಿಕಕ್ಕೆ ಹೋದಾಗಲೆಲ್ಲ ಭಾರತಕ್ಕೆ ಧಮಕಿ ಹಾಕೋ ಪ್ರಯತ್ನವನ್ನ ಮಾಡ್ತಾನೇ ಇದ್ದಾನೆ. ಮಾಡ್ತಾ ಇರಲಿ ಬಿಡಿ, ಕೈಲಾಗದವನು ಮೈಯನ್ನು ಪರಚಿಕೊಳ್ಳೋದು ಬಿಟ್ಟು ಇನ್ನೇನು ತಾನೇ ಮಾಡೋಕೆ ಆಗತ್ತೆ. ಇದು ಗೆಳೆಯರೆ, ಅಮೆರಿಕದಲ್ಲಿ ಮುಲ್ಲಾ ಮುನೀರನ ಪ್ರತಾಪದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.